ಹಾಯ್, ಎಲ್ಲರಿಗೂ ನಮಸ್ಕಾರ. ಸೊ ಯಾರ್ಯಾರು ಬ್ರೀಝಾ ಕಾರ್ ಇಟ್ಕೊಂಡಿದ್ದಾರೆ, ಅವ್ರಿಗೆ ಮೈಲೇಜ್ ಇಶ್ಯೂಸ್ ಇದೆ ಅಂತ ಹೇಳೋರಿಗೆ ನಾನೊಂದು ಸ್ಮಾಲ್ ಟಿಪ್ನ ಶೇರ್ ಮಾಡ್ತಿದ್ದೀನಿ. ನೀವು ನೋಡ್ಬೋದು, ನಾನು ಆಲ್ಮೋಸ್ಟ್ ಏನು ರೋಡ್ ಇದು ಹೈವೇನೂ ಅಲ್ಲ, ಇದು ಸ್ಟೇಟ್ ಹೈವೇ, ಇದು ನ್ಯಾಷನಲ್ ಹೈವೇ ಇಲ್ಲ. I mean to say, ನಾನು below two thousand R P M ಅಲ್ಲೇ ಕ್ರೂಸ್ ಮಾಡ್ತಿದ್ದೀನಿ. Seventy to eighty speed maintain ಮಾಡ್ತಿದ್ದೀನಿ. ಇದೇ ಸ್ಪೀಡ್ನ ಆಲ್ಮೋಸ್ಟ್ ಫಿಫ್ಟಿ ಒನ್ ಕಿಲೋಮೀಟರ್ಸ್ ಓಡಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಮೈಲೇಜ್ ಎಷ್ಟು ಬರ್ತಿದೆ ಅಂತ. ಬ್ರಿಜಾ ವಿ ಎಕ್ಸ್ ಇದು. ಈವನ್ ಸ್ಮಾರ್ಟ್ ಹೈಬ್ರಿಡು ಇಲ್ಲ ಇದರಲ್ಲಿ. ಟು ಬಿ ಫ್ರಾಂಕ್ ನಾನು ಹೇಳ್ತಿದ್ದೀನಿ, ಸ್ಮಾರ್ಟ್ ಹೈಬ್ರಿಡ್ ಇಲ್ಲ. ಆದ್ರೂ ನೋಡಿ ಮೈಲೇಜ್ ಹೆಂಗೆ ಬರ್ತಿದೆ ಅಂತ. ನನ್ನ ಪ್ರಕಾರ ಏಯ್ಟಿ ಅನ್ನೋದೇನು ಓಕೆ ಸ್ಪೀಡೇ. ನೀವು ಎಲ್ಲ ಹೋಗ್ಬೇಕಾದ್ರೆ ಎಸ್ಪೆಷಲಿ ಏಯ್ಟಿ ಅನ್ನೋದು ಒಳ್ಳೆ ಗುಡ್ ಸ್ಪೀಡ್ ಅಂತ ನಾನೇ ಹೇಳ್ತೀನಿ. ಎಸ್ಪೆ ಯಂಗ್ಸ್ಟರ್ಸ್ಗಾದರೆ ನಾವು ಇದನ್ನ ಮೇಂಟೈನ್ ಮಾಡೋ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಯಂಗ್ಸ್ಟರ್ಸ್ ಆದರೆ ನೀವು ಆಲ್ಮೋಸ್ಟ್ ಹಂಡ್ರೆಡ್ ಹಂಡ್ರೆಡ್ ಪ್ಲಸ್ಸಲ್ಲೇ ಹೇಳೋಕ್ಕೆ ಇಷ್ಟಪಡ್ತೀರಾ. ಅವ್ರಿಗಂತೂ ಮೈಲೇಜ್ ಕನ್ಸರ್ನ್ಸ್ ಇರಲ್ಲ. ನಾನು ಯಾರ್ಯಾರು ಮೈಲೇಜ್ ಬಗ್ಗೆ ಯೋಚನೆ ಮಾಡ್ತೀರೋ ಅಂಥವ್ರಿಗೆ ಈ ಟಿಪ್ನ ನೀವು ಫಾಲೋ ಮಾಡ್ಬೋದು. ನೀವು ನೋಡ್ಬೋದು, ಇದು ನಾನು ಹೇಳ್ತಿದ್ದೀನಲ್ಲ, ಇದು ಸ್ಟೇಟ್ ಹೈವೇ ಇದು. ಈ ಟೆಕ್ನಿಕ್ ಯೂಸ್ ಮಾಡಿ ನೋಡಿ. ನಿಮ್ಗೆ ಏನೋ ಮೈಲೇಜ್ ಇಂಪ್ರೂವ್ ಆದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಯಾಕಂದರೆ ಇದು ನನಗೆ ವರ್ಕೌಟ್ ಅಂತೂ ಆಗ್ತಿದೆ. ಹ್ಯಾಪಿಯಾಗಿ ಏನು ನೀವು ಪೀಸ್ಫುಲ್ಲಾಗಿ ಡ್ರೈವ್ ಮಾಡಿಕೊಂಡು ಹೋಗ್ಬೋದು. ನಿಮ್ಗೆ ಅರ್ಜೆನ್ಸಿ ಇಲ್ಲ ಅಂದಾಗ ಇದನ್ನ ನೀವು ಟ್ರೈ ಮಾಡಿ. ಅರ್ಜೆನ್ಸಿ ಇದ್ದಾಗ ನಾವು ಯಾರು ಹೇಳೋಕ್ಕೂ ಆಗಲ್ಲ, ಏಯ್ಟಿ ಎಲ್ಲ ಓಡಿಸಿ, ಸೆವೆಂಟಿ ಎಲ್ಲ ಓಡಿಸಿ. ಅವಾಗ ನಮ್ಮ ಕನ್ಸರ್ನ್ ಬಂದ್ಬಿಟ್ಟು ಡೆಸ್ಟಿನೇಷನ್ ಆಗಿರುತ್ತೆ. ಈಗಂತೂ ನಿಮಗೆ ಪೀಸ್ಫುಲ್ಲಾಗಿ ಡ್ರೈವ್ ಮಾಡ್ಕೊಂಡು ಹೋಗೋರಿಗೆ ಈ ಟೆಕ್ನಿಕ್ ಯೂಸ್ ಮಾಡಿಬಿಟ್ಟು ನಿಮ್ಮ ಮೈಲೇಜ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಆಲ್ಮೋಸ್ಟ್ ಏನು ಹಿಂಗೆ ಮೇಂಟೈನ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ತರ್ಟಿವರೆಗೂ ಹೋಗುತ್ತೆ. ನಾನು ನೋಡಿದ್ದೀನಿ, ಆಲ್ಮೋಸ್ಟ್ ತರ್ಟಿಯಿಂದನೂ ಇದೆ ಅದು. ನಾನು ಯಾವಾಗ ಯಾವಾಗ ನೈಂಟಿ ಹಂಗೆ ಕ್ರಾಸ್ ಆಗ್ತೀನೋ ಅವಾಗ ಮೈಲೇಜ್ ಸ್ವಲ್ಪ ಡ್ರಾಪ್ ಆಗ್ತಿದೆ. ಅದೇ ಮೇಯ್ನ್ ಏನು ಡ್ರಾಬ್ಯಾಕ್. ಆರ್ ಪಿ ಎಮ್ ಅನ್ನೋದೇ ದೊಡ್ಡ ಡ್ರಾಬ್ಯಾಕ್ ಇಲ್ಲಿ. R P M two thousand under ಇದ್ದು ನಿಮ್ಮ ವೆಹಿಕಲ್ ಸೆವೆಂಟಿಯಲ್ಲಿ ಕ್ರೂಸ್ ಆಗ್ತಿದ್ರೆ ಅಂತೂ ನಿಮ್ಗಂತೂ ಒಳ್ಳೆ ಮೈಲೇಜ್. ಈವನ್ ಕ್ರೂಸ್ ಕಂಟ್ರೋಲು ಇಲ್ಲ, ಹಂಗೆ ಮೇಂಟೈನ್ ಮಾಡ್ಕೊಂಡು ನಾನು ಓಡಿಸ್ತಾ ಇದ್ದೀನಿ, ನೀವು ನೋಡ್ಬೋದು. Thank you for watching, guys. ಮತ್ತೆ ಇನ್ನೊಂದು ಸಲ ತೋರಿಸ್ತಿದ್ದೀನಿ ನೋಡಿ. Thank you, bye.